ನ್ಯಾಯವೆಲ್ಲಿ ಅಡಗಿದೆ?
ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ?
ಯಾರ ಕೇಳಿ ಬಾನಿನಿಂದ ಸೂರ್ಯ ಬಿಸಿಲ ಚೆಲ್ಲುವ, ಯಾರಿಗಾಗಿ ವಾಯುದೇವ ಗಾಳಿಯಾಗಿ ಬೀಸುವ, ಯಾರ ಕರೆಗೆ ಮೇಘರಾಜ ಮಳೆಯ ಸುರಿಸುವ, ಯಾವ ಮನುಜ ನದಿಯ ನೀರ ತನ್ನದೆನ್ನುವ.
ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ?
ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ಸಹನೆ ಎಂಬ ಮಾತು ಇಂದು ನಮಗೆ ಮರೆತು ಹೋಗಿದೆ. ದರ್ಪದಿಂದ ಜನರ ತುಳಿವ ಕಾಲವೆಂದು ಮುಗಿದಿದೆ. ಹಿಂಸೆಯಿಂದ ಸಾಧು ಜನರ ಮನದಿ ರೋಷ ಉಕ್ಕಿದೆ. ಸಂಘ ಶಕ್ತಿ ಸಿಂಹ ಶಕ್ತಿಯಾಗಿ ನುಗ್ಗಿದೆ. ಜನರ ಶಕ್ತಿಗೆದುರು ನಿಲ್ಲುವ ಶಕ್ತಿ ಎಲ್ಲಿದೆ?
ನಮ್ಮ ರೈತ ಸೇನಾ Karnataka ಹಾಗೂ ರಾಜ್ಯ ರೈತ ಸಂಘದ ಒಂದು ನಮ್ಮ ನೇತೃತ್ವದಲ್ಲಿ ಇವತ್ತು ನಮ್ಮ mahadayi ಸಂಬಂಧ ಇವತ್ತು ಒಂದು ದೊಡ್ಡ ಪ್ರಮಾಣದ ಒಂದು ಜಾಥಾವನ್ನು ಹಾಕೊಂಡಿದ್ದೇವೆ. ಇವತ್ತಿನ ದಿವಸ ಕೇವಲ ರಾಜಕಾರಣಿಗಳು ಮತ್ತು ಸರ್ಕಾರದವರು ರೈತರಿಗೆ ಯಾವ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನೋದಕ್ಕೋಸ್ಕರ ಇವತ್ತು ಅವರ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಒಂದು ವೇಳೆ ಇವರು ಆದಷ್ಟು ಬೇಗನೆ ನಮ್ಮ ಮಲಪ್ರಭಾ ನದಿಗೆ mahadayiಯನ್ನು ಹರಿಸದೆ ಹೋದರೆ ಮುಂದೆ ಬರುವಂತಹ ದಿನಮಾನಗಳಲ್ಲಿ ಉಗ್ರವಾದಂತಹ ಹೋರಾಟವನ್ನು ಕೈಗೊಳ್ತಾ ಇದ್ದೇವೆ. ಅದಕ್ಕೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವರೆಲ್ಲರಿಗೂ ಇಬ್ಬರಿಗೂ ನಮ್ಮ ರಾಜ್ಯ ರೈತ ಸಂಘ ಹಾಗೂ ನಮ್ಮ ರೈತ ಸೇನಾ ಕರ್ನಾಟಕದಿಂದ ಅವ್ರಿಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಆದಷ್ಟು ಬೇಗನೆ ತಾವು ನೀರನ್ನು ಹರಿಸಿ ರೈತರ ಬಾಳನ್ನ ಬಂಗಾರ ಮಾಡದೆ ಹೋದ್ರೆ ನಿಮ್ಮ ಬಾಳನ್ನ ಮಾತ್ರ ನಾವು ಘಟ್ಟಕ್ಕೆ ತಂದು ನಿಲ್ಲಿಸ್ತೇವೆ ಅನ್ನುವಂಥ ಮಾತನ್ನಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ದಯವಿಟ್ಟು ದಯವಿಟ್ಟು ರೈತರ ಕಣ್ಣೀರನ್ನು ಒರೆಸುವಂತ ಕೆಲಸವನ್ನು ಮಾಡಬೇಕು. ತಾವು ಆ ಉಗ್ರವಾದಂತ ಹೋರಾಟ ಮಾಡೇ ಮಾಡ್ತೇವೆ ಅಂತ ಹೇಳ್ತೇವೆ. ಬೋಲೋ ಭಾರತ್ ಮಾತಾ ಕಿ ಬೋಲೋ.
ಒಂದು ಕಾರ್ಯವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು mahadayi ನದಿ ನೀರಿನ ವಿವಾದದಲ್ಲಿ ಹತ್ತಾರು ವರ್ಷಗಳಿಂದ ನೀವೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ ಜೊತೆ ನಾವು ಕೂಡ ನಿಂತಿದ್ದೇವೆ. ಈ ಸಮಸ್ಯೆಯನ್ನು ಇಟ್ಕೊಂಡು ಹೋರಾಟ ಮಾಡಿದಂತ ಜನ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಸಮಸ್ಯೆ ಮಾತ್ರ ಸಮಸ್ಯೆಯಾಗಿ ಉಳಿದಿದೆ. ಯಾಕೆ ಸಮಸ್ಯೆ ನಿದ್ರೆ ಮಾಡ್ತಾ ಇದೆ? ಯಾಕೆ ಅಂದ್ರೆ ನೀವೆಲ್ಲ ಹೋರಾಟ ಮಾಡ್ತಕ್ಕಂಥದ್ದು ಅವ್ರಿಗೆ ಗೊತ್ತಾಗಿಲ್ವಾ? ಎಲ್ಲ ಗೊತ್ತಾಗಿದೆ.
ಸೊರಬದ ಮಟ್ರೆ ಸಮಯ ಕಡಿಮೆ ಕೊಡದಾರ. ಶಿವಾಯ ನಮಃ ಅನ್ಬೇಕು ನಾನು. ಇವತ್ತು ನಾವು ಬೆಸೆ ಹೊಡಿಯಕ ಎರಡು ಎತ್ತು ತರ್ತೇವೆ, ಹೌದಲ್ರಿ? ಬೆಸೆ ಹೊಡಿಯಕ್ಕೆ ಎರಡು ಎತ್ತು ತರ್ತೇವೆ. ಎತ್ತು ಚೆನ್ನಾಗಿ ಎಳಿಲಿಲ್ಲ ಅಂದ್ರೆ ಏನ್ ಮಾಡ್ತೀವಿ? ಅದು ಬೆಸೆ ಎಳಿಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಬಾಯಿ ಕಲೀಲಿ ಹೊಡಿಬೇಕು. ಆಮೇಲೆ ಏನ್ ಮಾಡ್ಬೇಕು? ಕೆಳ ಮುಳು ಕಟ್ಟಬೇಕು. ಆಮೇಲೆ ತೀರಾ ಮಕ್ಕಂತತಿ ಅಂದ್ರೆ ಏನ್ ಮಾಡ್ಬೇಕು?
இந்த விவசாயிகளை வழிகாட்டி வருகிறார், ஒருங்கிணைத்து வருகிறார். அவரை தமிழ்நாடு விவசாயிகள் சார்பாக பாராட்ட கடமைப்பட்டிருக்கிறேன்.
ನಾನು ಈ ದೇಶದ ಎಲ್ಲ ರಾಜ್ಯಗಳ ರೈತ ಮುಖಂಡರನ್ನ ನೋಡಿದ್ದೀನಿ. ಆದರೆ ಶಾಂತಕುಮಾರ್ ಅವರು ಎಲ್ಲ ರಾಜ್ಯಗಳ
ಮತ್ತೆ ರೈತ ಕ್ರಾಂತಿಗೆ ಪ್ರಾರಂಭ ಆಗ್ಬೇಕಾಗಿದೆ. ನಾವೆಲ್ಲ ಒಗ್ಗಟ್ಟಾಗಿ ಎಲ್ಲ ರೈತ ಹುತಾತ್ಮ ಆತ್ಮಗಳಿಗೆ ಶಾಂತಿ ಸಿಗಬೇಕಂದ್ರೆ ರೈತ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಬೇಕಾಗಿರ್ತಕ್ಕಂಥ ಆಡಳಿತಾರೂಢ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಗಳನ್ನ ಸರಿಪಡಿಸದೆ ಹೋದ್ರೆ ನಿಮ್ಗೆ ಉತ್ತರ ಕೊಡ್ತೀವಿ ಅಂತಕ್ಕಂಥ ಶಕ್ತಿ ನಾವು ಒಗ್ಗಟ್ಟಾಗಿ ಅವರಿಗೆ ಉತ್ತರವನ್ನ ಕೊಡ್ಬೇಕಾಗಿದೆ ಬಂಧುಗಳೇ.
ನಾಚಿಕೆಟ್ಟ ಮಂತ್ರಿ ನೀವು. ನೀವು ಚುನಾವಣೆ ಬಂದಾಗ ನಾಟಕ ಆಡ್ತೀರಾ, ರೈತರ ಸಮಸ್ಯೆ ಬಂದಾಗ ನಿದ್ರೆ ಮಾಡ್ತೀರಾ. ಇದು ಶೋಭೆ ತರ್ತಕ್ಕಂಥ ವಿಚಾರ ನಿಮ್ಗೆ. ನಾವು ಇದನ್ನ ಕೇಳಲೇಬೇಕಲ್ವಾ?
ನಮಸ್ತೆ, ಚೆನ್ನಾಗಿದ್ದೀರಾ? ಓಕೆ. ಕನ್ನಡ.
ಅವ್ರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತೇನೆ.
I feel very happy and proud to be here and to share with you that I see more women farmers participating here than men.
ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಸಮಾವೇಶದಲ್ಲಿ ಹೆಚ್ಚು ಜನ ಮಹಿಳೆಯರು ಭಾಗವಹಿಸಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಇದರಿಂದ ದೇಶದಲ್ಲಿ ಕ್ರಾಂತಿಯಾಗುವಂಥ ಸನ್ನಿವೇಶ ಕಂಡು ಬರ್ತಾ ಇದೆ.
A very big clap to all the women farmers who are present here.
ನೆಲದಲ್ಲಿ ಇಡೀ ದೇಶಕ್ಕೆ ರೈತರ ಕ್ರಾಂತಿಯನ್ನ ತೋರಿಸಿಕೊಂಡಂತ ನಾಡು ನವಲಗುಂದ ನರಗುಂದ. ಈ ಒಂದು ನಾಡಿನಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ರೈತರ ಏಳಿಗೆಗಾಗಿ ರೈತರ ಜಾಗೃತಿ ಸಮಾವೇಶದಲ್ಲಿ ಒಗ್ಗಟ್ಟಾಗೋಣ ಅನ್ನುವಂತ ಯೋಚನೆಯನ್ನ ನಮ್ಮ ಗಮನಕ್ಕೆ ತಂದಾಗ ಇದೊಂದು ಪ್ರಾರಂಭದ ಪ್ರಯತ್ನ ನರಗುಂದದಿಂದ ನಡೀಲಿ ಅನ್ನುವಂತ ಆಸೆಯನ್ನು ಕೂಡ ಅವರ ಗಮನಕ್ಕೆ ನಾವು ತಂದಿದ್ದೇವೆ. ಮೂರೂ ಪಕ್ಷದವರು ಕೂಡ ಈ ರೈತ ಸಂಘಗಳನ್ನ ಇಬ್ಬಾಗ ಮಾಡುವಂತ ಪ್ರಯತ್ನ ನಡೀತಾ ನಡೀತಾ ಬಂದಿದೆ. ಈ ಒಂದು ವಿಚಾರವನ್ನು ಇಟ್ಟುಕೊಂಡು ನಾವು ಎಲ್ಲ ಪ್ರಜ್ಞಾವಂತ ಹೋರಾಟಗಾರರನ್ನ ಸೇರಿಸಿಕೊಂಡು ಒಂದೇ ವೇದಿಕೆಯನ್ನು ಮಾಡಿ ರೈತರ ಸಮಸ್ಯೆ ಬಂದಾಗ ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅನ್ನುವಂತ ಏಕತೆಯಿಂದ ನಾವು ಬಂದಿದ್ದೇವೆ. ಬಂಧುಗಳೇ, ಏನಿದೆ ಇಲ್ಲಿ? ನಾವು ಮಾಡುದು ರೈತರ ಹೋರಾಟ, ಇನ್ನೊಂದು ರೈತ ಸಂಘ ಮಾಡುದು ರೈತರ ಹೋರಾಟ, ಬೇರೆ ಸಂಘಟನೆ ಮಾಡುದು ರೈತರ ಹೋರಾಟ. ನಮ್ಮ ನಮ್ಮ ವೈಯಕ್ತಿಕ ಏನೇ ಸಮಸ್ಯೆಗಳಿದ್ರು ಕೂಡ ಅವನ ಮನೆಯಲ್ಲೇ ಅಥವಾ ಬದಿಗಿಟ್ಟು ರೈತರ ವಿಚಾರ ಬಂದಾಗ ಈ ವಿಷಯದಲ್ಲಿ ನಾವು ಒಂದಾಗಿ ಹೋರಾಟ ಮಾಡುವಂತ ಶಕ್ತಿ ತುಂಬುವಂತ ಮನಸ್ಥಿತಿ ನಮ್ದು ಆಗಬೇಕು ಅನ್ನುವಂತದ್ದು ದೂರ ದೃಷ್ಟಿಕೋನ ಇಟ್ಟುಕೊಂಡು ಈ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೇವೆ. ಬಂಧುಗಳೇ, ನೇತೃತ್ವದಲ್ಲಿ ಈ mahadayi ಯೋಜನೆ ಮಲಪ್ರಭಕ್ಕೆ ಸೇರಿದ್ರೆ 4 ಜಿಲ್ಲಾ 11 ತಾಲೂಕಿನ ರೈತರಿಗೆ 2 ಬೆಳೆಗಳನ್ನಾದರೂ ಬೆಳೆಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಅಂದಿನ ಮನುಷ್ಯ ದೂರದೃಷ್ಟಿಕೋನ ಇಟ್ಕೊಂಡು ತಂದಿದ್ದ. ಇದನ್ನೇನ್ ಮಾಡಿದ್ರು? mahadayi ಹೋತು, ಕಳಸಾ ಬಂಡೂರಿ ಎರಡು ಒಂದೇ ಅದು. ಇದರಲ್ಲಿ ಎರಡು ಮಾಡಿದ್ರು, mahadayi ಹೋರಾಟ ಬೇರೆ, ಕಳಸಾ ಬಂಡೂರಿ ಹೋರಾಟ ಬೇರೆ. ನಾವು ಒಂದೇ ತಾಯಿ ಮಕ್ಕಳು, ನಾವು ಒಂದೇ ತಾಯಿ ಮಕ್ಕಳು. ತಾಯಿಗಳನ್ನು ಬೇರೆ ಮಾಡುವಂತ ವ್ಯವಸ್ಥೆ ನಿರ್ಮಾಣ ಮಾಡಿದಂತ ಉತ್ತರ ಕರ್ನಾಟಕದ ರಾಜಕೀಯ ಕುತಂತ್ರದಿಂದ ಈ ಹೋರಾಟದ ಯಶಸ್ಸು ಅಲ್ಲೇ ನಿಲ್ಲಲಿಕ್ಕೆ ಅವರ ಪ್ರಯತ್ನದಲ್ಲಿ ಮುಂದಾದರು. ಜಮೀನು ಮಂಜೂರು ಮಾಡದೆ ಹೋದ್ರ ಜಿಲ್ಲಾಧಿಕಾರಿ ಕಚೇರಿ ಮುಂದ ಆಗುವವರೆಗೆ ನಿರಂತರ ಧರಣಿ ಕೂಡಲಾಗುವುದು ಅನ್ನೋದಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಬರುವಂತಹ ದಿನದಲ್ಲಿ ನಾವೆಲ್ಲರೂ ಕೂಡಿಕೊಂಡು ಏನೇ ನಮ್ಮ ಭಿನ್ನಾಭಿಪ್ರಾಯಗಳು ಸಾಕಷ್ಟಿರಲಿ, ಅವನ್ನೆಲ್ಲವನ್ನ ಸೈಡ್ ಇಟ್ಟು ರೈತರ ಉದ್ಧಾರಕ್ಕಾಗಿ, ರೈತರ ಶ್ರಮಕ್ಕಾಗಿ, ರೈತರ ಅಭಿವೃದ್ಧಿಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ. ರೈತ ಹೋರಾಟಗಳು.
ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ನರಗುಂದ ಹೋರಾಟ ವೇದಿಕೆಯ ನೇತೃತ್ವದಲ್ಲಿ ಇವತ್ತು ಬೃಹತ್ ರೈತ ಜಾಗೃತಿ ಸಮಾವೇಶವನ್ನು ಮಾನ್ಯ ಶಾಂತಕುಮಾರ್ ಸಾಹೇಬರು, ಸಬರಾಜ್ ಮಠ ಸಾಹೇಬರು, ಎಲ್ಲ ರೈತ ಪರ ಸಂಘಟನೆಗಳ ಮುಖಂಡರುಗಳು ಇವತ್ತು ಮನವಿ ಪತ್ರವನ್ನು ಕೂಡ ತಗೊಳ್ತಾ ಇದ್ದೀನಿ. ಈ ಕೊಟ್ಟಿರುವ ಬೇಡಿಕೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಈಡೇರುವಂಥದ್ದಿದ್ದರೆ ಖಂಡಿತವಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದು ಜಿಲ್ಲಾ ಮಟ್ಟದ ಸಮಸ್ಯೆಗಳನ್ನು ಖಂಡಿತವಾಗಿ ಪರಿಹಾರವನ್ನು ಮಾಡ್ತೀವಿ. ಅದೇ ರೀತಿ ರಾಜ್ಯ ಮಟ್ಟದಲ್ಲಿ ಸಾಲ್ವ್ ಆಗುವಂಥ ಸಮಸ್ಯೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಹಿಂದೆ ಸರ್ಕಾರದ ಗಮನಕ್ಕೆ ಕೂಡ ತರಬಯಸ್ತೀನಿ ಅಂತ ಹೇಳಿ ತಾವೆಲ್ಲ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡಿ ಸಮಾವೇಶವನ್ನು ಮಾಡಿ ಮನವಿ ಪತ್ರ ಸಲ್ಲಿಸಿದಿರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.